ಥಿಯೇಟ್ರಲ್ಲಿ, ಪ್ರಸನ್ನ ಥಿಯೇಟ್ರಲ್ಲಿ ತ್ರಿವೇಣಿ ಇರ್ಬೋದು, ಅನುಪಮ ಇರ್ಬೋದು, ಆ, ನಮ್ಮ ರಾಬಿನ್ ಥಿಯೇಟ್ರ್ ಕೆಂಗೇರಿ, ಆಮೇಲೆ ಸಿದ್ಧಲಿಂಗೇಶ್ವರ, ವೀರಭದ್ರೇಶ್ವರ ಥಿಯೇಟ್ರುಗಳು, ಆಲ್ಮೋಸ್ಟ್ ಎಲ್ಲ ಗಾಂಧಿ ಎಲ್ಲ ಸಿನಿಮಾಗಳು ನಿಮ್ಮ ನಿಯರ್ ಥಿಯೇಟ್ರುಗಳಲ್ಲಿ ಇದೆ ಅಂತ ಹೇಳ್ಬೋದು. ಒಂದೊಂದು ಥಿಯೇಟ್ರಲ್ಲಿ ಎರಡೆರಡು ಸಿನಿಮಾ, ಮೂರು ಸಿನಿಮಾ, ಮೂರು ಮೂರು ಸಿನಿಮಾ ಹಾಕಿದ್ದಾರೆ ಅಂತ ಹೇಳ್ಬೋದು. ಎರಡು ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Hi guys, welcome to my channel. ನಾನು ನಿಮ್ಮ ಆರ್ ಸಿ ಕನ್ನಡಿಗ. ಇವತ್ತು ವಿಷಯಕ್ಕೆ ಬಂದರೆ, ಇವತ್ತಿನ ನಮ್ಮ ವಿಷಯ ಏನು ಅಂತ ಏನಪ್ಪ ಅಂದರೆ, ನಿಮಗೆ ಹೇಳಿದೆ ಲಾಸ್ಟ್ ವೀಕೆಂಡ್ ನಾನು ಫಿಲಮ್ ರಿವ್ಯೂ ರಿಯಾಕ್ಷನ್ಗಳು ಕೊಡ್ತಿದ್ದೆ ಇಷ್ಟು ದಿನ. ಅದ್ರ ಜೊತೆಗೆ ಇನ್ನು ಮುಂದೆ ಯಾವ್ಯಾವ ಸಿನಿಮಾ ರಿಲೀಸ್ ಆಗುತ್ತೆ ಅಂತಲೂ ಕೂಡ ನಿಮಗೆ ಹೇಳ್ತೀನಿ, ಇನ್ಫಾರ್ಮೇಷನ್ ಕೊಡ್ತೀನಿ ಟೂ ಡೇಸ್ ಮುಂಚೆನೇ ಅಂತ ಹೇಳಿದೆ. ಹೌದು, ನಿಮಗೆ ಕೊಡಬೇಕಾಗಿತ್ತು, ಆದರೆ ಒಂದಿನ ಲೇಟ್ ಆಗಿದೆ. ಇವತ್ತು ಗುರುವಾರ, ನಮ್ಮ ಶುಕ್ರವಾರ ನಾಳೆ ಫ್ರೈಡೆ ಟಾಕೀಸ್ನಲ್ಲಿ ನಮ್ಮ ಸಿನಿಮಾಗಳು, ಕನ್ನಡ ಸಿನಿಮಾಗಳು ಯಾವ್ದಾವ್ದು ರಿಲೀಸ್ ಆಗ್ತಿದೆ ಅಂತ ನಿಮಗೆ ತಿಳಿಸ್ಕೊಡ್ತೀನಿ, ಬನ್ನಿ. ಮೊದಲಿಗೆ ನೀವು ನೋಡ್ಬೋದು ಸ್ಕ್ರೀನ್ ಮೇಲೆ ನಮ್ಮ ದುನಿಯಾ ವಿಜಯ್ ಅವರ ಮಾರುತ ಸಿನಿಮಾ ರಿಲೀಸ್ ಆಗ್ತಿದೆ. After back to back to as a director hero ಆಗಿ ಮಾಡಿ ಸಮ್ ಭೀಮಾ ಸಲಗ ಅಂತ ಸಿನಿಮಾ ಕೊಟ್ಟು ಇವಾಗ ಹಳೆಯ ಸ್ಟೋರಿಗೆ ಹೋಗಿದ್ದಾರೆ ಅನ್ಬೋದು. ಈ ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ, ಟ್ರೈಲರ್ ನೋಡಿದ್ರೆ ಗೊತ್ತಾಗುತ್ತೆ, ಹತ್ತು ವರ್ಷದ ಹಳೆ ಸಿನಿಮಾದ ಹೋಲಿಕೆ ತೋರಿಸ್ತಾ ಇದೆ ಇದು. ಆದರೂ ಧೈರ್ಯ ಮಾಡಿ ಈ ಸಿನಿಮಾನ ರಿಲೀಸ್ ಮಾಡ್ತಿದ್ದಾರೆ. ಇದಕ್ಕೆ ಹೀರೋ ಬಂದ್ಬಿಟ್ಟು ನಮ್ಮ ದುನಿಯಾ ವಿಜಯ್ ಅವರು. ಇದ್ರ ಜೊತೆಗೆ ಸಪೋರ್ಟ್ ಸೆಕೆಂಡ್ ಹೀರೋ ಅಂತ ಬಂದು ನಮ್ಮ ಪಡ್ಡೆ ಹುಲಿ ಮಂಜು ಅವರು ಇದ್ದಾರೆ. ಹೀರೋಯಿನ್ ಬಂದು ಬೃಂದಾ ಆಚಾರ್ಯ ಅಂತ, ಇದಕ್ಕೆ ಪ್ರೊಡ್ಯೂಸರು ನಮ್ಮ ಕೆ ಮಂಜು ಅವರು. ಸಿನಿಮಾ ರಿಲೀಸ್ ಆಗ್ತಿದೆ, ಟ್ರೈಲರ್ ಚೆನ್ನಾಗಿದೆ ಅಂತ ಅನ್ಬೋದು. ಓಲ್ಡ್ ವರ್ಷನ್ ಆದ್ರೂ ಸಿನಿಮಾ ಒಳ್ಳೆ ಕಂಟೆಂಟ್ ಇದೆ ಅಂತಲೇ ಹೇಳ್ಬೋದು. ನಮ್ಮ ದುನಿಯಾ ವಿಜಯ್ ಅವರು ಧೈರ್ಯಕ್ಕೆ ಮೆಚ್ಚಬೇಕು ಅಂತಲೇ ಹೇಳ್ಬೋದು. ಎಲ್ಲರೂ ಹೋಗಿ ಥಿಯೇಟ್ರಲ್ಲೇ ನೋಡಿ ಅಂತ ಹೇಳ್ತೀನಿ. ಇನ್ನು ಸೆಕೆಂಡ್ ಎರಡನೇ ಸಿನಿಮಾ ಯಾವುದಪ್ಪ ಅಂದರೆ, ನಮ್ಮ ಕೃಷ್ಣ ಅಜಯ್ ಅವರ ರಾಧೇಯ ಸಿನಿಮಾ ರಿಲೀಸ್ ಆಗ್ತಿದೆ. ಇದು ಒಂಥರ ಡಿಫ್ರೆಂಟ್ ಲುಕ್ಕೇ ಇರ್ಬೋದು. ನೀವು ಸ್ಕ್ರೀನ್ ಮೇಲೆ ನೋಡ್ತಿದ್ದೆ, ಡಿಫ್ರೆಂಟ್ ಲುಕ್ಕೇ ಇದೆ ಇದು. ನಮ್ಮ ಇಷ್ಟು ವರ್ಷ ಮಾಡಿದ್ಕೂ ಸಿನಿಮಾಗೂ ಈ ಸಿನಿಮಾಗೂ ತುಂಬ ವ್ಯತ್ಯಾಸ ಅನ್ನೋ ಥರ ಕಾಣಿಸ್ತಿದೆ ಈ ಸಿನಿಮಾದಲ್ಲಿ. ಇದರಲ್ಲಿ ನಮ್ಮ ಅಜಯ್ ಅವರು ಹೀರೋ ಆಗಿದ್ದು, ಸೋನಲ್ ಅವರು ಹೀರೋಯಿನ್ ಆಗಿದ್ದಾರೆ. ಮತ್ತೆ ಧನ್ಯ ಧನ್ಯ ಬಾಲಕೃಷ್ಣ ಅವರು ಕೂಡ ಹೀರೋಯಿನು, ಸೆಕೆಂಡ್ ಹೀರೋಯಿನ್ ಅಂತ ಹೇಳ್ಬೋದು. ಅವರು ಕೂಡ ಹೀರೋಯಿನ್ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಇದಕ್ಕೆ ನಮ್ಮ ಡೈರೆಕ್ಷನ್ ಮಾಡಿರೋದು ವೇದಾ ಗುರು ಅನ್ನೋರು, ಮ್ಯೂಸಿಕ್ ಡೈರೆಕ್ಟ್ರು ಸ್ಯಾಂಡಿ ಅಂತ. ನೋಡೋಣ, ನಮ್ಮ ಅಜಯ್ ಅವರು ಆಲ್ಮೋಸ್ಟ್ ಲವ್ ಫಿಲಮ್ಗಳು ಮಾಡ್ತಿದ್ರು. ಅದಾದಮೇಲೆ ಕಮರ್ಷಿಯಲ್ ಸಿನಿಮಾಗಳು ಮಾಡ್ತಾಯಿದ್ರು, ಒಬ್ಬ ಮಾಸ್ ಹೀರೋ ಥರ. ಇವಾಗ ಈ ಸಿನಿಮಾದಲ್ಲಿ ಒಂಥರ ಬೇರೆ ಲುಕ್ಕೇ ಇದೆ ಅಂತಲೇ ಹೇಳ್ಬೋದು. ಆ ಸ್ಟೈಲ್ ಇರ್ಬೋದು, ಸಿಗರೆಟ್ ಹಿಡಿಯೋ ಸ್ಟೈಲ್ ಇರ್ಬೋದು, ಪ್ರತಿಯೊಂದು ಇಷ್ಟ ಆಯಿತು. ಆ್ಯಸ್ ಎ ಫ್ಯಾನ್ ಆಗಿ, ಅಜಯ್ ರಾವ್ ಫ್ಯಾನ್ ಆಗಿ ತುಂಬ ಇಷ್ಟ ಆಯಿತು ಈ ಪೋಸ್ಟರ್ ಮಾತ್ರ. ನನಗಂತೂ ಎಕ್ಸ್ಪೆಕ್ಟೇಷನ್ ಇದೆ ಈ ಸಿನಿಮಾ ಮೇಲೆ. ಈ ಸಿನಿಮಾ ನೋಡಿದಾಗ ಒಂದು ಲವ್ ಸ್ಟೋರಿ, ಕಾಲೇಜ್ ಬ್ಯಾಕ್ಗ್ರೌಂಡ್ ಇರೋ ಥರ ಇದೆ. ನೋಡೋಣ ಈ ಸಿನಿಮಾ ಹೇಗಿರುತ್ತಂತ. ಅಜಯ್ ರಾವ್ ಅವ್ರಿಗೆ, ರಾಧೇಯ ಸಿನಿಮಾ ತಂಡದವ್ರಿಗೆ ಆಲ್ the best ಅಂತ ಹೇಳೋಣ. ಇನ್ನು ಮೂರನೇ ಸಿನಿಮಾ ಇರ್ಬೋದು ಕಂಗ್ರಾಚುಲೇಷನ್ ಬ್ರದರ್ ಅಂತ. ಇದು ಹೊಸಬರ ಸಿನಿಮಾ ಅಂತಲೇ ಹೇಳ್ಬೋದು. ಇದರಲ್ಲಿ ನಮ್ಮ ಹೊಸ ಹೀರೋ ಬಂದು ರಕ್ಷಿತ್ ನಾಗ್ ಅಂತ.
ಟ್ರೈಲರ್ ನೋಡಿದಾಗ ಅನಿಸ್ತು ಒಂದು ಒಳ್ಳೆ ಕಾಮಿಡಿ ಲವ್ ಎಮೋಷನಲ್ ಸಿನಿಮಾ ಅನಿಸುತ್ತೆ ಇದು. ಟ್ರೈಲರ್ ಅಂತೂ ತುಂಬ ಚೆನ್ನಾಗಿದೆ. ಈಗಿನ generation in college life students ಇದ್ದಾರೆ, ಅವ್ರಿಗೆ ತುಂಬ ಇಷ್ಟ ಆಗುತ್ತೆ ಅನಿಸುತ್ತೆ ಈ ಸ್ಟೋರಿ. ಸ ಹೀರೋಯಿನ್ ಬಂದ್ಬಿಟ್ಟು ಸಂಜನಾ ದಾಸ್, ಸಂಜನಾ ಡಾಸ್ ಅಂತ ಇರ್ಬೋದು, ಅನುಷಾ ಅವರು ಇರ್ಬೋದು ಎರಡನೇ ಹೀರೋಯಿನ್ ಆಗಿ. ಇದ್ರ ಜೊತೆಗೆ ಅನುಷ್ ನಮ್ಮ ಶಶಿಕುಮಾರ್ ಅವರು ಕೂಡ ವಿಶೇಷ ಪಾತ್ರದಲ್ಲಿ ಮಾಡಿದ್ದಾರೆ. ಇದರಲ್ಲೂ ಡೈರೆಕ್ಟರ್ ಬಂದ್ಬಿಟ್ಟು ಪ್ರತಾಪ್ ಗಂಧರಾವ್ ಅಂತ, ಪ್ರೊಡ್ಯೂಸರ್ ಬಂದ್ಬಿಟ್ಟು ಪ್ರಶಾಂತ್ ಕಲ್ಲೂರು ಅಂತ. ನೋಡೋಣ ಹೊಸ ಹೊಸಬರ ಸಿನಿಮಾ ಹೇಗಿದೆ ಅಂತ. ಮೊನ್ನೆ ಬರಬೇಕಾದ್ರೆ ನೋಡ್ತಾ ಇದ್ದೀನಿ, Prasanna theatre opposite pub promotion ಮಾಡ್ತಾಯಿದ್ರು ಗಾಡಿ ಹಾಕೊಂಡು. ಟ್ರೈಲರ್ ಆಮೇಲೆ ಕೆಲವು ಹಾಡುಗಳನ್ನ ರಿಲೀಸ್ ಮಾಡಿ ಸಿಟಿ ಮಾಡ್ತಾಯಿದ್ರು ಅಂತಲೇ ಹೇಳ್ಬೋದು. ಪ್ರತಿಯೊಂದು ಚೆನ್ನಾಗಿತ್ತು, ಟ್ರೈಲರು ಚೆನ್ನಾಗಿದೆ, ಕೆಲವೊಂದು ಹಾಡುಗಳು ಚೆನ್ನಾಗಿದೆ. ನೋಡೋಕ್ಕೆ ಒಂದು ಎಂಟರ್ಟೈನ್ಮೆಂಟ್ ಸಿನಿಮಾ ಅಂತಲೇ ಹೇಳ್ಬೋದು. ಕಂಗ್ರ್ಯಾಚುಲೇಷನ್ ಬ್ರದರು, ಎಲ್ಲರೂ ಹೋಗಿ ಸಿನಿಮಾ ಥಿಯೇಟ್ರಿಗೆ ಹೋಗಿ ನೋಡಿ ಅಂತ ನಾನು ಕೇಳ್ಕೊತೀನಿ. ನಾಲ್ಕನೇ ಸಿನಿಮಾ ಬಂದ್ಬಿಟ್ಟು ಬ್ಯಾಂಕ್ ಬ್ಯಾಂಕ್ ಆಫ್ ಭಾಗ್ಯಲಕ್ಷ್ಮಿ ಅಂತ. ಇದ್ರ ಹೀರೋ ಬಂದ್ಬಿಟ್ಟು ನೀವು ಆಲ್ರೆಡಿ ಒಂದು ಆಲ್ರೆಡಿ ರಿಲೀಸ್ ಆಗಿದೆ ಒಂದು film the the girl friend ಅಂತ. ಆದರೆ ಹೀರೋ ನಮ್ಮ ದೀಕ್ಷಿತ್ ಶೆಟ್ಟಿ ಅವರು, ನಮ್ಮ ಕನ್ನಡದವರು, ಬ್ಯಾಂಕ್ ಆಫ್ ಭಾಗ್ಯಲಕ್ಷ್ಮಿದಲ್ಲಿ ಹೀರೋ ಆಗಿದ್ದಾರೆ. ಟ್ರೈಲರ್ ಅಂತೂ ಚೆನ್ನಾಗಿದೆ, ಓಕೆ. ಸಿನಿಮಾ ಹೇಗಿದೆ ಅಂತ ನೋಡಬೇಕು. ಇದ್ರ ಹೀರೋ ನಮ್ಮ ದೀಕ್ಷಿತ್ ಶೆಟ್ಟಿ ಆಲ್ವೇಸ್. ಇನ್ನು ವಿಶೇಷ ಪಾತ್ರದಲ್ಲಿ ಗೋಪಾಲ್ ಕೃಷ್ಣ ದೇಶಪಾಂಡೆ ಅಂತ. ಹೀರೋಯಿನ್ ಬಂದ್ಬಿಟ್ಟು ಬೃಂದಾ ಆಚಾರ್ಯ ಅಂತ. ಇದ್ರ ಹೀರೋಯಿನ್ ಬಂದ್ಬಿಟ್ಟು ಬೃಂದಾ ಆಚಾರ್ಯ ಅಂತ ಇರೋದು. ಇದ್ರ ಡೈರೆಕ್ಟರ್ ಬಂದ್ಬಿಟ್ಟು ಅಭಿಷೇಕ್ ಮಂಜುನಾಥ್, ಪ್ರೊಡ್ಯೂಸರ್ ಬಂದ್ಬಿಟ್ಟು ಕೆ ಪ್ರಕಾಶ್ ಅಂತ. ನೋಡೋಣ, ಹೊಸ ಹೀರೋ ಅಂತಲೂ ಹೇಳೋಕ್ಕಾಗಲ್ಲ, ಹಳೆ ಹೀರೋ ಅಂತಲೂ ಹೇಳೋಕ್ಕಾಗಲ್ಲ. ಯಾಕಂದ್ರೆ ಒಂದು ಹಿಟ್ಗೋಸ್ಕರ ಕಾಯ್ತಾ ಇದ್ದಾರೆ ಈ ಹೀರೋ. ನೋಡೋಣ ಇವ್ರ ಸಿನಿಮಾ ಈ ಮೋಡಿ ಮಾಡುತ್ತಾ ಇದರಲ್ಲಿ ಭಾಗ್ಯಲಕ್ಷ್ಮಿ, ಬ್ಯಾಂಕ್ ಆಫ್ ಭಾಗ್ಯಲಕ್ಷ್ಮಿ ಅಂತ. ಎಲ್ಲರೂ ಹೋಗಿ ಈ ಸಿನಿಮಾ ನೋಡಿ ಅಂತ ಕೇಳ್ಕೊತೀನಿ. ಇನ್ನು ಕೊನೆಯದಾಗಿ ಮತ್ತೊಂದು ಯಾವ್ದು ಸಿನಿಮಾ ಪಾರ್ಟ್ ಇದ್ರ ಜೊತೆ ರಿಲೀಸ್ ಆಗ್ತಿದೆ ಐದನೇ ಸಿನಿಮಾ ಅಂದರೆ the task cinema. The task ಅಂತ ಒಂದು ಸಿನಿಮಾ ರಿಲೀಸ್ ಆಗ್ತಿದೆ, ಇದು ಹೊಸಬರ್ದು. ಇಷ್ಟು ಸಿನಿಮಾಗಳಲ್ಲಿ ಈ ಸಿನಿಮಾ ಒಂದು ಡಿಫ್ರೆಂಟ್ ಆಗಿದೆ ಅಂತಲೇ ಹೇಳ್ಬೋದು. ಯಾಕಂದರೆ ಪ್ರತಿಯೊಬ್ಬರು ಹೊಸ ಆ್ಯಕ್ಟ್ರುಗಳು ಅಂತಲೇ ಇರ್ಬೋದು. ಕೆಲವರು ಸೀನಿಯರ್ ಆ್ಯಕ್ಟ್ರುಗಳಿದ್ದಾರೆ, ನಮ್ಮ ಅಜಿತ್ ಅಣ್ಣ ಇರ್ಬೋದು. ಒಂದು ಪೋಸ್ಟರ್ ಮಾತ್ರ ನೀವು ನೋಡ್ತಿದ್ದೀರಾ, ಒಂಥರ ಚೆನ್ನಾಗಿದೆ. ಒಂದು ಸ್ಕೂಲ್ ಹುಡುಗಿ ಗೆಟಪ್ಪು, ಒಂದು ಮಾಸ್ ಲುಕ್ಕು, ಒಂದು ಫ್ಯಾಮಿಲಿ, ಒಂದು ಥ್ರಿಲ್ಲರ್ ಸಿನಿಮಾ ಅಂತಲೇ ಹೇಳ್ಬೋದು. ಸಸ್ಪೆನ್ಸ್ ಥ್ರಿಲ್ಲರ್ ಸಿನಿಮಾ ಥರ ಕಾಣಿಸ್ತಿದೆ ಇದು. ನೋಡೋಣ ಟಾಸ್ಕ್ ಯಾವ ಸಿನಿಮಾ ಹೇಗಿರುತ್ತೆ ಅಂತ ಹೇಳೋಕ್ಕಾಗಲ್ಲ, ಯಾವ ಸಿನಿಮಾ ಗೆಲ್ಲಕ ಗೆಲ್ಲುತ್ತಂತಲೂ ಹೇಳೋಕ್ಕಾಗಲ್ಲ. ಸೊ ಇದ್ರ ಜೊತೆಗೆ ಕೆಲವೊಂದು ಬೇರೆ ಬೇರೆ ಸಿನಿಮಾಗಳು ಕೂಡ ರಿಲೀಸ್ ಆಗ್ತಾ ಇದೆ.
ಅದರಲ್ಲಿ ನಮ್ಮ ಕನ್ನಡದಲ್ಲಿ ಈ ಫೈವ್ ಟಾಪಲ್ಲಿ ಐದು ಸಿನಿಮಾ ಇದೆ ಅಂತಲೇ ಹೇಳ್ಬೋದು. ಈ ಐದು ಸಿನಿಮಾಗಳು ರಿಲೀಸ್ ಆಗ್ತಿದೆ. ಜೊತೆಗೆ ನಮ್ಮ ಅರ್ಜುನ್ ಸರ್ಜಾ ಅವರ ಒಂದು ಸಿನಿಮಾ ರಿಲೀ ಸಿನಿಮಾ ರಿಲೀಸ್ ಆಗ್ತಿದೆ, ಮಫ್ತಿ ಪೊಲೀಸ್ ಮಫ್ತಿ ಪೊಲೀಸ್ ಅಂತ. ಇದು ತೆಲುಗಲ್ಲಿ ಮೇನ್ ತೆಲುಗು ಲ್ಯಾಂಗ್ವೇಜಲ್ಲಿ ಇರೋದು, ತೆಲುಗು ಆ್ಯಂಡ್ ಕನ್ನಡದಲ್ಲಿ ಎರಡರಲ್ಲೂ ರಿಲೀಸ್ ಆಗ್ತಿದೆ ಮಫ್ತಿ ಪೊಲೀಸ್ ಅಂತ ನಮ್ಮ ಅರ್ಜುನ್ ಸರ್ಜಾ ಅವರು. ನೋಡೋಣ, ಎಲ್ಲ ಸಿನಿಮಾ ನೋಡಿ ನಿಮ್ಗೆ ಯಾವ ಸಿನಿಮಾ ಇಷ್ಟ ಆಗುತ್ತೆ ನೋಡಿ. ಈ ಎಲ್ಲ ಸಿನಿಮಾಗಳು ನಾನು ಯಾವ್ದಾವ್ದು ಹೇಳಿದ್ದೀನಿ, ಮಾರುತ ಇರ್ಬೋದು, ರಾಧೆ ಇರ್ಬೋದು, ಕಂಗ್ರ್ಯಾಚುಲೇಷನ್ ಬ್ರದರ್ ಇರ್ಬೋದು, ಟಾಸ್ಕ್ ಇರ್ಬೋದು, ನಮ್ಮ ಇವಾಗ ಅರ್ಜುನ್ ಸರ್ಜಾ ಅವ್ರದ್ದು ಸಿನಿಮಾ ಆಗಿರ್ಬೋದು. ಈ ಎಲ್ಲ ಸಿನಿಮಾಗಳು ನಿಮ್ಮ ನಿಯರ್ ಥಿಯೇಟ್ರ್ಗಳಲ್ಲಿ ಇದೆ ಅಂತ ಹೇಳ್ಬೋದು. ಒಂದೊಂದು ಥಿಯೇಟ್ರಲ್ಲಿ ಎರಡೆರಡು ಸಿನಿಮಾ, ಮೂರು ಸಿನಿಮಾ, ಮೂರು ಮೂರು ಸಿನಿಮಾ ಹಾಕಿದ್ದಾರೆ ಅಂತ ಹೇಳ್ಬೋದು. ಎರಡೆರಡು ಶೋಗಳು ಒಂದೇ ಸ್ಕ್ರೀನಲ್ಲಿ ಎರಡೆರಡು ಶೋ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಅದರಲ್ಲೂ ನಮ್ಮ ವೀರೇಶ್ ಥಿಯೇಟ್ರಲ್ಲಿ, ಪ್ರಸನ್ನ ಥಿಯೇಟ್ರಲ್ಲಿ ತ್ರಿವೇಣಿ ಇರ್ಬೋದು, ಅನುಪಮ ಇರ್ಬೋದು, ನಮ್ಮ ರಾಬಿನ್ ಥಿಯೇಟ್ರ್ ಕೆಂಗೇರಿ, ಆಮೇಲೆ ಸಿದ್ಧಲಿಂಗೇಶ್ವರ, ವೀರಭದ್ರೇಶ್ವರ ಥಿಯೇಟ್ರುಗಳು, ಆಲ್ಮೋಸ್ಟ್ ಎಲ್ಲ ಗಾಂಧಿನಗರ ಒಂದೆರಡು ಥಿಯೇಟ್ರು, ಎಲ್ಲ ಥಿಯೇಟ್ರುಗಳಲ್ಲಿ ಆಲ್ಮೋಸ್ಟ್ ಎಲ್ಲ ಕಡೆನೂ ಸಿನಿಮಾಗಳು ರಿಲೀಸ್ ಆಗ್ತಿದೆ. ಎರಡೆರಡು ಸಿನಿಮಾ ಹೊಸಪುರ್ತಿ ಎರಡೆರಡು ಸಿನಿಮಾ ರಿಲೀಸ್ ಆಗ್ತಿದೆ. ನಿಮ್ಗೆ ಯಾವ ಸಿನಿಮಾ ಇಷ್ಟ ಆಗುತ್ತೆ ಅಂತ ನೋಡಿ, ಟ್ರೈಲರ್ ನೋಡಿ, ನಂತರ ಸಿನಿಮಾಗೆ ಹೋಗಿ ನಿಮ್ಗೆ ಯಾವ ಸಿನಿಮಾ ಇಷ್ಟ ಆಗುತ್ತೆ ನೋಡಿ, ಸಿನಿಮಾ ಗೆಲ್ಲಿಸಿ ಅಂತ ಹೇಳ್ಕೊತೀನಿ. ಹಾಗೆ ಸಿನಿಮಾ ನೋಡಿದ್ಮೇಲೆ ನಿಮ್ಗೆ ಯಾವ ಸಿನಿಮಾ ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ. ನಾನು ನಾಳಿನ ವೀಡಿಯೋಗಳಲ್ಲಿ ಯಾವ್ಯಾವ ಸಿನಿಮಾಗಳು ಜನರಿಗೆ ಇಷ್ಟ ಆಯಿತು, ಹೇಗೆ ರಿಯಾಕ್ಷನ್ ಇತ್ತು, ಫಿಲಮ್ ಚೆನ್ನಾಗಿತ್ತಾ, ಫ್ಲಾಪಾ ಹಿಟ್ಟಾ ಎಲ್ಲ ನಿಮ್ಗೆ ಹೇಳ್ತೀನಿ. ಜನರ ರಿಯಾಕ್ಷನ್ ಜೊತೆ ನಾನು ನಾಳೆ ವಿಡಿಯೋ ಬರ್ತೀನಿ. ಇವಾಗ ಸದ್ಯಕ್ಕೆ ಬೇಸಿಕ್ ನಿಮಗೆ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ. ಹೋಗ್ತಾ ಹೋಗ್ತಾ ಇನ್ನೂ ಹೆಚ್ಚು ಇನ್ಫಾರ್ಮೇಷನ್ ಕೊಡೋಕ್ಕೆ ಟ್ರೈ ಮಾಡ್ತೀನಿ. ಯಾವ ನಿಮಗೆ ಸಿನಿಮಾ ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ. ಮುಂದಿನ ದಿನಗಳಲ್ಲಿ ಇದೇ ಥರ ವೀಡಿಯೋಗಳು ಮಾಡ್ತಾ ಇರ್ತೀನಿ. ಸಪೋರ್ಟ್ ಮಾಡಿ, ಆದಷ್ಟು ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫಸ್ಟು. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you so much.